ನಾನು ಯಾಕೆ ಇವೆಲ್ಲ ಹೇಳ್ತಾ ಇದ್ದೀನಿ ಅಂತಂದ್ರೆ, ಪ್ರತಿಯೊಂದು ಹಂತದಲ್ಲೂ ಏನೇ ಮಾಡಿದ್ರು ಟೀಕಾ ಟಿಪ್ಪಣಿಗಳು, ಆರೋಪಗಳನ್ನು ಕೇಳ್ತಾ ಬಂದಿದ್ದೇನೆ. ಬಹಳ ಮನಸ್ಸು ನೋವಾಗುತ್ತೆ ನನಗೆ. ಇವತ್ತಿನ ದಿನ ನಾನು ಪ್ರತಿ ವರ್ಷ ಯಾವ್ದಾರ ಒಂದು ಅನುಕೂಲತೆ ಮಾಡಬೇಕು ಅಂತ ಹೇಳಿ ನಿಮ್ಮ ಮನೆಗಳಿಗೆ ಉಡುಗೊರೆ ಕೊಡಿಸುವಂತ ಪ್ರಯತ್ನವನ್ನ ಮಾಡುತ್ತಿದ್ದೇನೆ. ವಿರೋಧ ಪಕ್ಷದವರು ಒಂದು ಕೊನೆಗೆ ಉಪ್ಪಿನ ಪ್ಯಾಕೆಟ್ ಕೊಡ್ಲಿಕ್ಕೆ ಆಗಿಲ್ಲ. ನಾನು ಕೊಟ್ಟಿದ್ರೆ ಏನಾರ ನಾನು ಕೊಡೋದ್ ತಪ್ಪ? ಇವತ್ತು ಎಲ್ಲ ನಿಮ್ಮ ಮನೆ ಮುಂದೆ ರಂಗೋಲಿನ ನಮ್ಮ ಸಂಪ್ರದಾಯದಲ್ಲಿ ಬಿಡ್ಸಿದಿರಲ್ಲ, ಅದ್ರ ಸಂತೋಷ ನಿಮ್ಗೂ ಸಂತೋಷ ಆಗುತ್ತೆ, ನನಗೂ ಸಂತೋಷ ಆಗುತ್ತೆ. ಒಂದ್ ಅರ್ಧ ಗಂಟೆ ಟೈಮ್ ಸ್ಪೆಂಡ್ ಆಗುತ್ತೆ, ಒಳ್ಳೇದಲ್ವಾ? ಬಂಧುಗಳೇ, ಇವತ್ತು ನೀವು ಬರೀ ಆಧ್ಯಾತ್ಮಿಕವಾಗಿ ಕ್ರೀಡೆಗೋಸ್ಕರ ಸಾಂಸ್ಕೃತಿಕೋಸ್ಕರ ಕಾಲ ಕಳೆದಿಲ್ಲ. ನಾನು ನೀವೆಲ್ಲ ಹೇಳಿದ್ರಿ ಪ್ರತಿಯೊಂದು ಕುಟುಂಬಕ್ಕೆ ಏನಾರು ಅನುಕೂಲತೆ ಮಾಡ್ಕೊಡಿ ಅಂತೇಳಿ. Congress ಸರ್ಕಾರ ಬಂದ ತಕ್ಷಣನೇ ಪ್ರತಿಯೊಬ್ಬರು ಮನೆಗೂ 2000 ರೂಪಾಯಿ ಕೊಡ್ಲಿಲ್ವಾ? ಪ್ರತಿಯೊಬ್ಬರು ಮನೆಗೂ 100 ರೂಪಾಯಿ, 200 ರೂಪಾಯಿ, 300 ರೂಪಾಯಿ ಕರೆಂಟ್ ಫ್ರೀ ಆಗ್ಲಿಲ್ವಾ? ನೀವೇನಾರ ಬೇಜಾರ್ ಮಾಡ್ಕೊಂಡ್ ಗಂಡನ ಮೇಲೆ ಬೇಜಾರಾದ್ರೆ ಫ್ರೀ ಬಸ್ ಸಿಗ್ಲಿಲ್ವಾ? ಯಾವ ದೇವಸ್ಥಾನಕ್ಕೆ ಬೇಕಾದ್ರೆ ಕರ್ನಾಟಕದಲ್ಲಿ ಓಡಾಡ್ಬೋದು, ನೀವು ಎಲ್ಲಿಗೆ ಬೇಕಾದ್ರೆ ಹೋಗ್ಬೋದು, ಯಾರು ನಿಮ್ಮನ್ನ ತಡೆ ಹಿಡಿಯಲಿಕ್ಕಾಗ್ಲಿಲ್ಲ Congress ಸರ್ಕಾರದಲ್ಲಿ. ಬಂಧುಗಳೇ, ನಾನು ಇವತ್ತು ಒಂದ್ ಮಾತು ಹೇಳ್ತೇನೆ, ಸಿಂಗೋನಹಳ್ಳಿ ಬಂದಾಗೆಲ್ಲ ಇದೇ ಪ್ರೀತಿ ತೋರಿಸ್ತಾ ಇದ್ದೀರಿ, ಇದೇ ಅಭಿಮಾನ ಇಟ್ಟಿದ್ದೀರಿ. ನಾನು ಅದಕ್ಕೋಸ್ಕರನೇ 1,75,00,000 ರೂಪಾಯಿನ ಈ ಊರಿಗೋಸ್ಕರ ಮುಡಿಪಾಗಿಟ್ಟಿದ್ದೇನೆ ನಾನು. ಎಷ್ಟು? 1,75,00,000 ರೂಪಾಯಿ ಈ ಒಂದು ಗ್ರಾಮದ ಒಂದು ಬೆಳವಣಿಗೆಗೆ.
ಜಾಸ್ತಿ ಆಯ್ತು, ಜಾಸ್ತಿ ಆಯ್ತು.
ಇಲ್ಲಿ ಏನು ರಂಗೋಲ ಬಿಡಿಸಿದಿರಲ್ಲ, ಈ ದೇವಸ್ಥಾನದ ಕಣ ಮಾಡ್ಬೇಕು ಅಂತೇಳಿ ಏನ್ ಕಿವಿ ಕಚ್ಚಿದ್ದು ಕಚ್ಚಿದ್ದು 10 ಲಕ್ಷ ರೂಪಾಯಿದು ಕಣವನ್ನ ಮಾಡೋದ್ರಿಂದ ಹಿಡಿದು 1,75,00,000. ಈಗ ತಾನೇ ಪೂಜೆ ಮಾಡಿ ಬಂದೆ, ಅಲ್ಲಿ ನಡೀತಾ ಇದೆ ವೈಟ್ ಟಾಪಿಂಗು. ಮೊನ್ನೆ 5 ಲಕ್ಷದ್ದು ರಸ್ತೆ ಜೊತೆಗೆ ಇವತ್ತಿನ ದಿನ ಪೂಜೆಗೆ ಸುಮಾರು 1,75,00,000 ರೂಪಾಯಿದು. ಎಲ್ಲಿಂದ ಎಲ್ಲಿಗೆ?
ನಾಗ್ತಳ್ಳಿಯಿಂದ ಕೊಂಡೋಗಿ.
ನಾಗ್ತಳ್ಳಿ ಕುಂಟೆನ್ ಪಾಳ್ಯ ತನಕ ನಿಮ್ಮ ರಸ್ತೆ ಪಯಣದ ವ್ಯವಸ್ಥೆ ಆಗ್ತಿರಂತದ್ದು. ಹಿಂದೆ ಯಾರು ಇಷ್ಟು ದುಡ್ಡುಗಳು ತಂದಿದ್ರ? ಸಿಂಗನಹಳ್ಳಿ ಮಾದಪ್ಪನಹಳ್ಳಿ 1 ಕೋಟಿ ನಾನು ಮಾಡ್ಲಿಲ್ವಾ? ಬಂಧುಗಳೇ.